ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೇ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಮಾನವತೆಗೆ ಮಿಡಿದ ಜಾಗತಿಕ ವ್ಯಕ್ತಿತ್ವ ಅಂಬೇಡ್ಕರ್ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಸಿ ನಾಗಣ್ಣ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಮನೆ ಮನೆಯ ಹಣತೆ ಕಾರ್ಯಕ್ರಮದಲ್ಲಿ ಮಾನವತೆಗೆ ಮಿಡಿದ ಜಾಗತಿಕ ವ್ಯಕ್ತಿತ್ವ ಅಂಬೇಡ್ಕರ್ ಈ ವಿಷಯವನ್ನು ಕುರಿತಂತೆ ಕೆಲವಷ್ಟು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೋಸ್ಕರ ನಮ್ಮೊಡನೆ ಇದ್ದಾರೆ ನಾಡಿನ ಖ್ಯಾತ ಸಾಹಿತಿ, ಕವಿ, ವಿಮರ್ಶಕ, ಭಾಷಾಂತರಕಾರ ಹಾಗೂ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಆಂಗ್ಲ ಪ್ರಾಧ್ಯಾಪಕರಾಗಿದ್ದಂತಹ ಡಾಕ್ಟರ್ ಸಿ ನಾಗಣ್ಣ ಅವರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thanks. ಕೇಳುಗರಿಗೂ ಕೂಡ ನನ್ನ ವಂದನೆಗಳು.
ಸರಿ, ಅಂಬೇಡ್ಕರ್ ಅವರನ್ನ ಮಹಾಮಾನವತಾವಾದಿ ಅಂತ ಕರೆಯಲಾಗುತ್ತೆ. ಇದನ್ನು ತಾವು ಹೇಗೆ ವಿಸ್ತರಿಸ್ತೀರಿ?
ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನನ್ನ ಸಾಮಾಜಿಕ ತತ್ವಜ್ಞಾನ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಈ ಮೂರು ಪದಗಳಲ್ಲಿ ಅಡಕವಾಗಿದೆ ಅಂತ. ಅಂದಮೇಲೆ ಫ್ರೆಂಚ್ ಕ್ರಾಂತಿಯಿಂದ ನಾನು ಈ ತತ್ವವನ್ನು ತೆಗೆದುಕೊಂಡಿದ್ದೇನೆ ಅಂತ ಯಾರೂ ಭಾವಿಸಬೇಡಿ ಅಂತ ಕೂಡ ಅಂಬೇಡ್ಕರ್ ಅವರು ನಮ್ಮನ್ನು ಎಚ್ಚರಿಸಿದ್ದಾರೆ. ಕಾರಣ ಏನಂದರೆ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಈ ತತ್ವಗಳು ಮನುಕುಲದಷ್ಟು ಪುರಾತನವಾದವು.
ಹ್ಮ್ ಹ್ಮ್
ಫ್ರೆಂಚ್ ಕ್ರಾಂತಿ 18ನೇ ಶತಮಾನದ ಕೊನೆ ಭಾಗದಲ್ಲಿ ನಡೆಯಿತು.
ಹ್ಮ್
ಹಾಗಾಗಿ ಈ ಮೂಲ ತತ್ವಗಳನ್ನು ಅಂಬೇಡ್ಕರ್ ಅವರು ತಮ್ಮ ಅರಿವಿನ ಬೆಳಕಿನಲ್ಲೇ ಮೊದಲೇ ಕಂಡುಕೊಂಡಿದ್ರು ಅಂತ ನಾವು ಭಾವಿಸ್ಬೋದು. ಪ್ರತಿಯೊಬ್ಬನಿಗೂ ಸ್ವಾತಂತ್ರ್ಯ ಬೇಕು, ಸಮಾನತೆ ಬೇಕು, ಭ್ರಾತೃತ್ವವೂ ಬೇಕು.
ಹ್ಮ್ ಹ್ಮ್
ಅದಿಲ್ಲದಿದ್ದರೆ ಜಾತಿ, ಮತ, ಪಂಥ, ಲಿಂಗದ ಆಧಾರದ ಮೇಲೆ ಅನೇಕ ಬಗೆಯ ತಾರತಮ್ಯ ಉಂಟಾಗಿ ಒಂದು ವರ್ಗದವರು ದಮನ ಕಾರ್ಯದಲ್ಲಿ ನಿರತರಾಗಿ ದನಿಯಿಲ್ಲದವರು ದಮನಕ್ಕೆ ಒಳಗಾಗ್ತಾರೆ ಅನ್ನೋದನ್ನು ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಕಂಡುಕೊಂಡಿದ್ರು. ಅಂಬೇಡ್ಕರ್ ಅವರನ್ನು ಮಹಾಮಾನವತಾವಾದಿ ಅಂತ ಕರೆಯೋದಕ್ಕೆ ಕಾರಣ, ಅವರು ಕೇವಲ ಭಾರತದ ಸಂದರ್ಭದಲ್ಲಿ ಶೋಷಿತರ ಪರವಾಗಿ ಮಾತಾಡಿಲ್ಲ, ಜಗತ್ತಿನ ಎಲ್ಲ ತುಳಿತಕ್ಕೊಳಗಾದವರ ಪರವಾಗಿ ಮಾತಾಡಿದ್ದಾರೆ ಅಂತ ಹೇಳ್ಬೋದು.
ಸರಿ, ಅಂಬೇಡ್ಕರ್ ಅವರು ಅಮೆರಿಕಾದಲ್ಲಿ ವ್ಯಾಸಂಗ ಮಾಡುವಾಗ ಅಲ್ಲಿಯ ಅಮಾನವೀಯವಾದ ಹಾಗೆಯೇ ಜನಾಂಗೀಯವಾದದ ಆಚರಣೆ ವಿನಾಶಕ್ಕಾಗಿ ಹೋರಾಟವನ್ನು ನಡೆಸಿದ್ದಂಥ Abraham Lincoln, Martin Luther King Junior ಹಾಗೂ ಬುಕರ್ ಟಿ ವಾಷಿಂಗ್ಟನ್ ಅವರ ಹೋರಾಟವನ್ನು ಗಮನಿಸಿದ್ರು. ಈ ಹೋರಾಟ ಅಂಬೇಡ್ಕರ್ ಅವರಲ್ಲಿ ಪ್ರತಿಫಲನಗೊಂಡದ್ದು ಹೇಗೆ ಅಂತ ಅದನ್ನ ಹೇಳ್ತೀರಾ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದರೆ ಮುಖ್ಯವಾಗಿ ನಮ್ಮ ಗಮನದ ಕೇಂದ್ರದಲ್ಲಿರೋರು ಅಂಬೇಡ್ಕರ್ ಮತ್ತು ಅಬ್ರಹಾಂ ಲಿಂಕನ್, ಅದೇ ಥರ Booker T Washington. Martin Luther King Junior ಅವರು ಅಂಬೇಡ್ಕರ್ಗಿಂತ ವಯಸ್ಸಿನಲ್ಲಿ ಚಿಕ್ಕವರು, ಆದರೆ ಬಹಳ ಮುಖ್ಯ ಅವರ ವ್ಯಾಸಂಗ ಹೋರಾಟದ ದೃಷ್ಟಿಯಿಂದ. ಆ ಕಾಲದಲ್ಲಿ ಬರೋಡಾ ಸರ್ಕಾರ ಶಿಷ್ಯವೇತನ ನೀಡಿ 4 ಜನ ವಿದ್ಯಾರ್ಥಿಗಳನ್ನ ಉಚ್ಚ ಶಿಕ್ಷಣಕ್ಕೆ ಅಂತ ಅಮೆರಿಕಕ್ಕೆ ಕಳಿಸಿದ್ದು ತಮಗೆ ಗೊತ್ತಿದೆ. ಆ ರೀತಿ ಆಯ್ಕೆಯಾದವ್ರ ಪೈಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಒಬ್ಬರು. ಅದರಂತೆ 1913ನೇ ಇಸ್ವಿ ಜುಲೈ 3ನೇ ವಾರದಲ್ಲಿ ಅಮೆರಿಕದ ನ್ಯೂಯಾರ್ಕ್ ನಗರವನ್ನು ಅವರು ತಲುಪ್ತಾರೆ ಅಂಬೇಡ್ಕರ್ ಅವರು. ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ಜೀವನ ಅಂಬೇಡ್ಕರ್ ಅವರಿಗೆ ಒಂದು ಅಪೂರ್ವವಾದ ಅನುಭವ ಆಗುತ್ತೆ. ಅಲ್ಲಿಯ ವಿದ್ಯಾರ್ಥಿಗಳ ಜೊತೆ ಅವರು ಸರಿಸಮಾನವಾಗಿ ಮಾತಾಡ್ತಾರೆ, ಬೆರೀತಾರೆ, ಊಟ ಮಾಡ್ತಾರೆ, ತಿರುಗಾಡ್ತಾರೆ. ಆ ಜೀವನ ಅವರಿಗೆ ಒಂದು ರೀತಿಯ ತೃಪ್ತಿಯನ್ನು ಕೊಡುತ್ತೆ. ಹೊಸ ಜಗತ್ತು ಅವರ ಮನಸ್ಸಿನ ಕ್ಷಿತಿಜವನ್ನು ವಿಸ್ತರಿಸುತ್ತೆ. ಅಮೆರಿಕದಿಂದ ತಮ್ಮ ತಂದೆಯ ಸ್ನೇಹಿತರಿಗೆ ಅವರು ಬರೆದಿರೋ ಒಂದು ಪತ್ರದಲ್ಲಿ ದಲಿತರ ದೈನ್ಯತೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಅವರು ಒಂದು ಉತ್ಕೃಷ್ಟವಾದ ಪರಿಹಾರವನ್ನು ಸೂಚಿಸಿದ್ದಾರೆ. ಆ ಮಾತು ಹೀಗಿದೆ: ಶಿಕ್ಷಣದ ಸಲುವಾಗಿ ಸಿಗುವ ಅವಕಾಶವನ್ನು ಪ್ರತಿಯೊಬ್ಬರೂ ಬಳಸಿಕೊಳ್ಳಬೇಕೆಂಬುದು ನನ್ನ ಸ್ಪಷ್ಟ ಅಭಿಪ್ರಾಯ ಆಗಿದೆ ಅಂತ ತಿಳಿಸ್ತಾರೆ. ಅಮೆರಿಕೆಯ ಶ್ರೇಷ್ಠ ವಿಶ್ವವಿದ್ಯಾನಿಲಯದಲ್ಲಿ ಕೇವಲ ಪದವಿ ಪಡೆಯೋದು ಅವರ ಗುರಿಯಾಗಿರಲಿಲ್ಲ. ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ನೀತಿಶಾಸ್ತ್ರ, ಮಾನವಶಾಸ್ತ್ರ ಮುಂತಾದ ಹಲವು ವಿಷಯಗಳಲ್ಲಿ ಪಾರಂಗತರಾಗಬೇಕು ಅಂತ ಪ್ರಬಲವಾದ ಬಯಕೆಯನ್ನು ಅವರು ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಅಂದರೆ 1915ನೇ ಇಸುವಿಯ ಅವಧಿಯಲ್ಲಿ ಅವರು ಬರೆದಂಥ ಪುಸ್ತಕಗಳೇ ಇದಕ್ಕೆ ಸಾಕ್ಷಿ. ಅಮೆರಿಕದ ನೆಲದಲ್ಲಿ ಅಪ್ರತಿಮ ಹೋರಾಟಗಾರರಾದಂಥ ಅಬ್ರಹಾಂ ಲಿಂಕನ್, ಬೂಕರ್ ಟಿ ವಾಷಿಂಗ್ಟನ್ ನಮ್ಮ ಗಮನವನ್ನು ಸೆಳೆದಿದ್ದಾರೆ. ಅಮೆರಿಕದ 16ನೇ ಅಧ್ಯಕ್ಷರಾಗಿದ್ದಂಥ ಅಬ್ರಹಾಂ ಲಿಂಕನ್ ಅಲ್ಲಿಯ ಕಪ್ಪು ಜನರನ್ನು ಗುಲಾಮಗಿರಿಯಿಂದ ಬಿಡುಗಡೆ ಮಾಡೋದಕ್ಕೆ ಸತತವಾಗಿ ಹೋರಾಡಿದಂಥ ಮಹನೀಯರು. ಲಿಂಕನ್ರ ಹೋರಾಟವನ್ನು ಪ್ರಬಲವಾಗಿ ವಿರೋಧಿಸಿದ್ದಂಥ ಬಿಳಿಯರು 1861ರಲ್ಲಿ ಪೌರ ಸಮರವನ್ನೇ ಶುರು ಮಾಡ್ತಾರೆ. ಅಂತಿಮವಾಗಿ ಲಿಂಕನ್ ಅವರ ಕಡೆಗೆ ಜಯ ಲಭಿಸುತ್ತೆ. ಪೆನ್ಸಿಲ್ವೇನಿಯಾದ ಗೆಟಿಸ್ಬರ್ಗ್ ಅಂತ ಒಂದು ಊರಿದೆ. ಆ ಊರಲ್ಲಿ ಕೊನೆಯ ಹೋರಾಟ ನಡೀತು. ಅಮೆರಿಕದ ಪೌರ ಸಮರ ಅದು. ಅಲ್ಲಿಯ ಜನಗಳೇ ಪರಸ್ಪರ ಹೋರಾಟ ಮಾಡಿದ್ದು. ಆ ಗೆಟಿಸ್ಬರ್ಗ್ ಅನ್ನೋದು ಜಗತ್ ಪ್ರಸಿದ್ಧವಾದಂಥ ಒಂದು ಸ್ಥಳ ಆಗಿದೆ. 1863ರ ನವೆಂಬರ್ 19ನೇ ತಾರೀಕು ಅಬ್ರಹಾಂ ಲಿಂಕನ್ ಅವರು ಗೆಟಿಸ್ಬರ್ಗ್ ಸ್ಪೀಚ್ ಅಂತ ಏನು ಭಾಷಣ ಮಾಡಿದರೆ ಅದು ಅತ್ಯಂತ ಪ್ರಖ್ಯಾತವಾದಂಥ ಭಾಷಣ. ಡಾಕ್ಟರ್ ಅಂಬೇಡ್ಕರ್ ಅವರು ಇದನ್ನೆಲ್ಲ ಓದಿದ್ರು. ಜನತಂತ್ರ ವ್ಯವಸ್ಥೆಯ ತಿರುಳು ಎನ್ನಬಹುದಾದಂಥ government of the people, by the people and for the people ಅಂತ ಏನು ಜನಜನಿತವಾಗಿದೆ, ಅದು ಆ ಭಾಷಣದ ಒಂದು ತಿರುಳು. ಅಂಬೇಡ್ಕರ್ ಅವರ ಅಧ್ಯಯನ ಕಾಲದಲ್ಲಿ ಅಬ್ರಹಾಂ ಲಿಂಕನ್ರ ಚಿಂತನೆಗಳು ಒದಗಿ ಬಂದಿರೋದು ಅತ್ಯಂತ ಮಹತ್ವದ ಸಂಗತಿ. ಇನ್ನು ಬೂಕರ್ ಟಿ ವಾಷಿಂಗ್ಟನ್ ಅವರ ಚಿಂತನೆಯಾಗಿ ಪ್ರಮುಖ ಪಾತ್ರವನ್ನು ವಹಿಸಿದ ಚಿಂತನೆಗಳು. ವಾಷಿಂಗ್ಟನ್ ಅಲಬಾಮಾ ಸ್ಟೇಟ್ ರಾಜ್ಯದವರು. 1881ರಲ್ಲಿ ಕಪ್ಪು ಜನರಿಗಾಗಿ ಅವರು ಟಸ್ಕೆಗಿ ಅನ್ನೋ ಒಂದು ಊರಲ್ಲಿ ಒಂದು ಶಾಲೆಯನ್ನು ತೆರೀತಾರೆ. ಇವತ್ತು ಅದು ಒಂದು ಟಸ್ಕೆಗಿ ವಿಶ್ವವಿದ್ಯಾನಿಲಯವಾಗಿ ವಿಕಾಸ ಹೊಂದಿದೆ. ಅವರ ಆತ್ಮಕಥೆ ಅಪ್ ಫ್ರಮ್ ಸ್ಲೇವರಿ, ಅದನ್ನು ದಾಸ್ಯದಿಂದ ಆಚೆಗೆ ಅಂತ ನಮ್ಮವರೇ ಆದಂಥ ಡಾಕ್ಟರ್ ಕೆ ಪುಟ್ಟಸ್ವಾಮಿಯವರು ಅನುವಾದ ಮಾಡಿದ್ದಾರೆ. ಬಹಳ ಮಹತ್ವದ ಗ್ರಂಥ ಅದು. ಈ ಪುಸ್ತಕದಲ್ಲಿ ವಾಷಿಂಗ್ಟನ್ ತಮ್ಮ ಕಪ್ಪು ಜನರಿಗೆ ವಿವೇಕದ ಒಂದು ಮಾತನ್ನು ಹೇಳಿದ್ದಾರೆ. ಆ ಮಾತು ಹೀಗಿದೆ: ಬಿಳಿಯರು ತೋರುವ ತಾರತಮ್ಯವನ್ನು ಸ್ವಲ್ಪ ಕಾಲ ತಡೆದುಕೊಳ್ಳಿ, ಶ್ರಮದಿಂದ ದುಡಿದು ಲೌಕಿಕವಾದ ಪ್ರಗತಿ ಸಾಧಿಸಿ, ಈಗಿನದಕ್ಕಿಂತ ಉತ್ತಮ ಮಜಲಿಗೆ ನಿಮ್ಮನ್ನು ನೀವು ಎತ್ತರಿಸಿಕೊಳ್ಳಿ, ತರುವಾಯ ಎಲ್ಲವೂ ಸರಿ ಹೋಗುವುದು. ಎಂಥ ಮಾತು! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಸಿದ್ಧ ಸಮಾಜಶಾಸ್ತ್ರಜ್ಞ, ಚರಿತ್ರಕಾರ, ಲೇಖಕ, ಪತ್ರಿಕಾ ಸಂಪಾದಕ ಮತ್ತು ಹೋರಾಟಗಾರರಾಗಿದ್ದಂಥ ಕಪ್ಪು ಜನಾಂಗಕ್ಕೆ ಸೇರಿದ WEB ಡುಬಾಯ್ಸ್ ಅನ್ನೋರ ಜೊತೆ 1946ರಷ್ಟು ಹಿಂದೆಯೇ ಪತ್ರವ್ಯವಹಾರ ಮಾಡಿದ್ದಾರೆ. ಇನ್ನು ವಯಸ್ಸಿನಲ್ಲಿ ಅಂಬೇಡ್ಕರ್ಗಿಂತ ಕಿರಿಯರಾದಂಥ Martin Luther King, Malcolm X ಮುಂತಾದ ಕಪ್ಪು ಹೋರಾಟಗಾರರು ಭಾರತದ ಅಸ್ಪೃಶ್ಯರ ಸ್ಥಿತಿಗತಿಯ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರು. ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರು 1959ರಲ್ಲಿ ಭಾರತಕ್ಕೆ ಭೇಟಿಯಾಗಿದ್ದರು. ಅವರು ಫೆಬ್ರವರಿ 22ನೇ ತಾರೀಕು ಕೇರಳದ ತಿರುವನಂತಪುರದ ಒಂದು ದಲಿತ ಮಕ್ಕಳ ಶಾಲೆಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಆ ಶಾಲಾ ಮುಖ್ಯಸ್ಥರು ಕಿಂಗ್ ಅವರನ್ನ A fellow untouchable from America ಅಂತ ಪರಿಚಯಿಸ್ಕೊಡ್ತಾರೆ. ಆಗ ಮಾರ್ಟಿನ್ ಲೂಥರ್ ಕಿಂಗ್ ಒಂದು ಕ್ಷಣ ತಬ್ಬಿಬ್ಬಾಗ್ತಾರೆ. ಆ ನಂತರ ಅವರ ಮನಸ್ಸು ಅಮೆರಿಕದತ್ತ ಪ್ರಯಾಣ ಮಾಡುತ್ತೆ. ಅಲ್ಲಿಯ ಕಪ್ಪು ಸೋದರ ಸೋದರಿಯರ ಸ್ಥಿತಿ ಶೋಚನೀಯವಾಗಿರೋದನ್ನು ನೆನೆದು ಅವರ ಚರ್ಮದ ಬಣ್ಣದಿಂದಾಗಿ ತಾನೇ ಅವರು ಆರ್ಥಿಕವಾದ ಸಾಮಾಜಿಕವಾದ ಏಣಿಯನ್ನು ಏರಲಾರದೆ ತಳದಲ್ಲೇ ಉಳಿದಿರೋದು. ಹಾಗಂತ ಹೇಳಿ ಆ ಶಾಲಾ ಮುಖ್ಯೋಪಾಧ್ಯಾಯ ನನ್ನನ್ನು ಅಸ್ಪೃಶ್ಯ ಸೋದರ ಅಂತ ಪರಿಚಯಿಸಿದ್ದು ಸರಿಯಾಗೇ ಇದೆ ಅಂತ ಸಮಾಧಾನ ಮಾಡ್ಕೊಂಡ್ರಂತೆ.
ಯಾವುದೇ ರಾಷ್ಟ್ರ ಅರ್ಧ ಮುಕ್ತವಾಗಿ ಅರ್ಧ ಗುಲಾಮಗಿರಿಯಲ್ಲಿ ಇರಲು ಸಾಧ್ಯವಿಲ್ಲ ಅನ್ನುವಂತಹ ಘೋಷಣೆ ಗುಲಾಮಗಿರಿಯ ವಿರುದ್ಧ ಅಬ್ರಹಾಂ ಲಿಂಕನ್ ಅವರು ಮಾಡಿದರು. ಬಾಬಾ ಸಾಹೇಬ್ ಅವರ ಚಿಂತನೆಯಲ್ಲೂ ಕೂಡ ಈ ಅರಿವು ಪ್ರಖರವಾಗಿದೆ ಅಲ್ವಾ ಸರ್?
ಖಂಡಿತವಾಗಿ. ನೋಡಿ, ಎಂಥ ಅದ್ಭುತವಾದ ಮಾತನಾಡಿದ್ದಾರೆ ಅಬ್ರಹಾಂ ಲಿಂಕನ್ ಅವರು. ಕೇವಲ ಅಮೆರಿಕದ ಕಪ್ಪು ಜನಾಂಗವನ್ನು ಕುರಿತು ಆಡದ ಮಾತಾಗಿಲ್ಲ ಅದು. ಇಡೀ ಮನುಕುಲದಲ್ಲಿ ಯಾರ್ಯಾರು ಶೋಷಣೆಗೊಳಗಾಗಿದ್ದಾರೆ ಅವರೆಲ್ಲರ ಕುರಿತು ಅವರ ಪರವಾಗಿ ಆಡಿದ ಮಾತು ಅಂತ ಕಾಣಿಸುತ್ತೆ. ತಾವೇ ಸ್ವತಃ ಬಿಳಿಯವರು ಅವರು, ಅಬ್ರಹಾಂ ಲಿಂಕನ್ ಬಿಳಿಯ ಜನಾಂಗಕ್ಕೆ ಸೇರಿದವರು ಆಗಿದ್ರೂ ಕೂಡ ಕಪ್ಪು ಜನಾಂಗವನ್ನು ಗುಲಾಮಗಿರಿಯಿಂದ ವಿಮೋಚನೆ ಮಾಡೋದಕ್ಕೆ ಸತತವಾಗಿ ಪ್ರಯತ್ನ ಪಟ್ಟಿದ್ದಷ್ಟೇ ಅಲ್ಲ, ಅದಕ್ಕಾಗಿ ಅವರು ಪ್ರಾಣವನ್ನೇ ಸಮರ್ಪಣೆ ಮಾಡಿಕೊಂಡ್ರು ಕೂಡ. 1862ರಲ್ಲಿ ಅಮೆರಿಕ ಗುಲಾಮಗಿರಿಯಿಂದ ಮುಕ್ತವಾಯಿತು ಅಂತ ಲಿಂಕನ್ ಘೋಷಣೆ ಮಾಡಿದ್ರು. 1865ರಲ್ಲಿ, ಅಂದರೆ 3 ವರ್ಷದಲ್ಲಿ ಅವರ ಹತ್ಯೆ ಆಯಿತು.
ಸರ್, ಈ ಜನಾಂಗೀಯವಾದವಾಗಲಿ ಜಾತಿ ಪದ್ಧತಿಯಾಗಲಿ ಅಸ್ಪೃಶ್ಯತೆಯಾಗಲಿ ನಾಶವಾಗದ ಹೊರತು ಸಮಾನತೆಯ ಸಮಾಜ ನಿರ್ಮಾಣ ಕಷ್ಟ ಸಾಧ್ಯ. ಈ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಮಾನವತೆಗೆ ಮಿಡಿದ ಜಾಗತಿಕ ವ್ಯಕ್ತಿತ್ವವಾಗಿ ಹೊರಹೊಮ್ಮಿದ್ದು ಹೇಗೆ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯರ ವಿಮೋಚನೆಗಾಗಿ ಫುಲ್ ಫ್ಲೆಡ್ಜ್ ಥಿಯರಿ ಅಂತ ನಾವೇನು ಹೇಳ್ಬೋದು ಅದನ್ನೇ ಮುಂದಿಟ್ಟರು. ಸಾಮಾಜಿಕವಾಗಿ ಜನಸ್ತೋಮವನ್ನು ಹೊರಗಿಡುವ ಪದ್ಧತಿ ಹಳೆಯ ಕಾಲದಿಂದ ನಡೆದು ಬಂದಿದ್ದು, ವರ್ತಮಾನದಲ್ಲಿ ಅದಕ್ಕೆ ಯಾವ ರೀತಿ ಇಲಾಜು ಮಾಡಬೇಕು ಅನ್ನೋದನ್ನು ತೋರಿಸಿದ್ರು. ಅಂಬೇಡ್ಕರ್ ಅವರು ಮಾನವತೆಗೆ ಮಿಡಿದ ಜಾಗತಿಕ ವ್ಯಕ್ತಿತ್ವದವರಾಗಿದ್ದರು. ಯಾವ ರೀತಿ ಅಂದರೆ, ದೇಶದ ಒಳಗೆ ಮತ್ತು ಅಂತಾರಾಷ್ಟ್ರೀಯವಾಗಿ ಅವರು ಸೋಷಿಯಲ್ ಜಸ್ಟಿಸ್ ಆಕ್ಟಿವಿಸಮ್ಗೆ ಸ್ಫೂರ್ತಿಯ ನೆಲವೀಡಾಗಿದ್ರು. ಬ್ಲ್ಯಾಕ್ ಅಮೆರಿಕನ್ ಸ್ಕಾಲರ್ಸ್ ಮತ್ತು ಹಕ್ಕುಗಳ ಹೋರಾಟಗಾರರು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಹೊಸದಾಗಿ ಅನುಸಂಧಾನ ಮಾಡ್ತಾ ಇದ್ದಾರೆ ವರ್ತಮಾನ ಜಗತ್ತಿನಲ್ಲಿ. ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರ ಮಗ ಮೂರನೇ ಕಿಂಗು 2017ರ ಜುಲೈನಲ್ಲಿ ಭಾರತಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ತಮ್ಮ ತಂದೆ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಗುರಿ ಒಂದಾಗಿದ್ದದ್ದನ್ನು ನೆನಪು ಮಾಡಿಕೊಂಡಿದ್ದಾರೆ. ಹಾಗಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ನಾವು ಮನನ ಮಾಡುವಾಗ ಅನಿವಾರ್ಯವಾಗಿ Abraham Lincoln, Martin Luther King Junior, Nelson Mandela, Booker T Washington ಮುಂತಾದ ಜಾಗತಿಕ ಮಟ್ಟದ ಹೋರಾಟಗಾರರನ್ನು ನಾವು ನೆನೆಬೇಕಾಗತ್ತೆ. ಡಾಕ್ಟರ್ ಅಂಬೇಡ್ಕರ್ ಅವರದು ಜಾಗತಿಕ ವ್ಯಕ್ತಿತ್ವವೇ ಹೊರತು ಅವರನ್ನು ಕೇವಲ ನಮ್ಮ ಭೌಗೋಳಿಕ ಸನ್ನಿವೇಶಕ್ಕೆ ಸೀಮಿತಗೊಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಮಹಾಮಾನವತಾವಾದಿಯಾಗಿ ಬೆಳೆದಿರೋದ್ರಿಂದ ಅವರ ಕೀರ್ತಿಯ ಬಳ್ಳಿ ಹಬ್ಬುತ್ತಲೇ ಇದೆ ಅಂತ ನಾವು ಧಾರಾಳವಾಗಿ ಹೇಳ್ಬೋದು. ಜಾಗತಿಕ ಮಟ್ಟದ ಹೋರಾಟಗಾರರ ಚಿಂತನೆಯ ಬೆಳಕಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಸಾಧನೆಯನ್ನು ಗಮನಿಸುವಾಗ ಅವರ ವ್ಯಕ್ತಿತ್ವ ಇನ್ನೂ ಜಾಜ್ವಲ್ಯಮಾನವಾಗಿ ಗೋಚರಿಸುತ್ತೆ. ಆ ರೀತಿ ತೌಲನಿಕವಾದ ಅಧ್ಯಯನ ವ್ಯವಸ್ಥಿತವಾಗಿ ಇನ್ನೂ ನಡೆಯಬೇಕಾಗಿದೆ. ನಮ್ಮ ಇವತ್ತಿನ ಸಂಭಾಷಣೆ ಅದಕ್ಕೆ ತೋರು ಬೆರಳಾಗಲಿ ಅಂತ ಆಶಿಸಿ ನಾನು ನಮ್ಮ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ತುಂಬ ಸಂತೋಷ ಸರ್. ಮಾನವತೆಗೆ ಮಿಡಿದ ಜಾಗತಿಕ ವ್ಯಕ್ತಿತ್ವ ಅಂಬೇಡ್ಕರ್ ಈ ಒಂದು ಗಂಭೀರವಾದಂಥ ವಿಚಾರವನ್ನು ಕುರಿತಂತೆ ಈವರೆಗೆ ಕೆಲವಷ್ಟು ಸಂಗತಿಗಳನ್ನು ನಮ್ಮ ಕೇಳುಗರ ಮನಸ್ಸಿಗೆ ನಾಟಿಸಿದಿರಿ. ಇದು ಮುಂದೆ ತಾವೇ ಹೇಳಿದ ಹಾಗೆ ತೋರು ಬೆರಳಾಗುತ್ತೆ ಅನ್ನುವ ಒಂದು ಭರವಸೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ.
ಇದುವರೆಗೂ ಮಾನವತೆಗೆ ಮಿಡಿದ ಜಾಗತಿಕ ವ್ಯಕ್ತಿತ್ವ ಅಂಬೇಡ್ಕರ್ ಈ ಕುರಿತು ಮಾತನಾಡಿದವರು ಡಾಕ್ಟರ್ ಸಿ ನಾಗಣ್ಣ.
ಗುರಿಗಾಗಿ ಸಾಗಿದ ಪಯಣ, ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.